ಅದನ್ನ ಡ್ರೋನ್ ತಗೊಂಬಂದಾಗಿಂದ ನನ್ನ ಮಗ ಅಂತರೂ ಅದನ್ನ ಬಿಟ್ಟು ಕುಂದ್ರವಲ್ನ. ಯಾಕಪ್ಪ ಅಂತಂದ್ರೆ ಅದು ಅವಂಗ ನನ್ನ ವಿಮಾನ ವಿಮಾನ ಅಂತ ನಿಂತ್ಬಿಟ್ಟನ. ಹಂಗಾಗಿ ಈಗ ಅವನ ತಗೊಂಬರ್ತಾನ ಅದನ್ನ. ಅವನ ಕೈಯಾರ ಅವ ಅನ್ಬಾಕ್ಸಿಂಗ್ ನಾನು ಮಾಡ್ತೇನೆ ಅಂತ ಹೇಳಕತ್ತಾನ. ಅವನ ಕ ಕಡ್ಸಿಂತ ಅನ್ಬಾಕ್ಸಿಂಗ್ ಮಾಡಿಸ್ತೀನಿ, ನಾನು ವಾಯ್ಸ್ ರೆಕಾರ್ಡಿಂಗ್ ಕೊಡ್ತಾ ಇರ್ತೀನಿ ನೋಡ್ರಿ. ತಡಿ ತೋರ್ಸೋಣ ಅವ್ರಿಗೆ ಫಸ್ಟ್. ಹ್ಮ್ ನಾವು ಆನ್ಲೈನಲ್ಲಿ ಇದನ್ನ ಬುಕ್ ಮಾಡಿ ತಗೊಂಬಂದಿರೋದು. ಈ ಬಂದು E double eight pro drone ಅಂತ ಹೇಳಿ, E double eight. Hey guys, welcome back to my channel Muttu Kavya vlogs. Friends ನೋಡ್ರಿ, ಈಗ ನಾನು ನಿಮ್ಗೆ ಮುಂದೆ ಒಂದು ಹೊಸ ಬ್ಲಾಗನ್ನು ತರ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ಒಂದು ಪ್ರಾಡಕ್ಟನ್ನು ಅನ್ಬಾಕ್ಸಿಂಗ್ ಮಾಡ್ಬೇಕಂತ ಐತಿ. ತುಂಬಾ ದಿನಗಳಿಂದ ನಮ್ಮ ಮುತ್ತು ಕಾವ್ಯ ಬ್ಲಾಗ್ಸ್ ಒಳಗೆ ಇನ್ನೂ ಯಾವುದೇ ಆದಂಥ ಒಂದು ಪ್ರಾಡಕ್ಟನ್ನು ಅನ್ಬಾಕ್ಸಿಂಗ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಲಾಂಗ್ ಟೈಮು ನಾನು ಈ ಒಂದು ನನ್ನ ಫಸ್ಟ್ನೇ ಚಾನಲು ಮುತ್ತು ಕಾವ್ಯ ಬ್ಲಾಗ್ಸಲ್ಲಿ ನಾನು ಒಂದು ಪ್ರಾಡಕ್ಟನ್ನು ಅನ್ಬಾಕ್ಸಿಂಗ್ ಮಾಡಾಕತ್ತೀನಿ. ಅದು ಬಂದು ಏನಪ್ಪ ಅಂತಂದರೆ, ಅದು ನನಗೆ ತುಂಬ ದಿನಗಳಿಂದ ಒಂದು ಕನಸಿತ್ತು, ಅದನ್ನು ತಗೋಬೇಕು ತಗೋಬೇಕು ಅಂತ ಹೇಳಿ ಅಂದ್ಬಿಟ್ಟು. ಆದರೂ ಸ್ವಲ್ಪ ಬಜೆಟ್ ಕಮ್ಮಿ ಇದ್ದಿದ್ದಕ್ಕೋಸ್ಕರ ನಾನು ಅಮೌಂಟ್ ನನ್ನ ಹತ್ರ ಅಲ್ಲಿ ಇಲ್ಲಿ ಎಲ್ಲ ಕಡೆ ಅಡ್ಜಸ್ಟ್ ಮಾಡಬೇಕು, ಎಲ್ಲ ಒಂದು ನೋಡ್ಕೊಂಡು ಹೋಗ್ಬೇಕು. ಹಂಗಾಗ್ಬಿಟ್ಟು ನನಗೆ ಬಜೆಟ್ ತುಂಬ ಕಮ್ಮಿ ಇತ್ತು. ಹಂಗಾಗಿ ಏನೋ ಒಂದು ನೋಡಬೇಕು, ನನ್ನ ಕನಸು ಒಂದು ಚೆನ್ನಾಗಿರೋದೇ ಒಂದು ಡ್ರೋನ್ ತಗೋಬೇಕು. ದೊಡ್ಡ ದೊಡ್ಡ ಕನಸಿದಾವೆ, ಬಟ್ ಅದು ಇನ್ನೂ ಅದು ಆಗಲ್ಲ ಅಂತ ಅಂದ್ಬಿಟ್ಟು ಒಂದು ಏನೋ ಒಂದು ಲೋ ಕ್ವಾಲಿಟಿ ಒಂದು ಬಜೆಟಲ್ಲಿ ತಗೊಂಡಿದ್ದೀನಿ. ನಂದು ಒಂದು ಏನೋ ಒಂದು ತಗೋಬೇಕು, ಒಂದು ನಲ್ವತ್ತೈದು ಸಾವಿರದ ಡಿ ಜೆ ಐ ಇಂಥ ಒಂದು ಡ್ರೋನ್ಗಳನ್ನು ತಗೋಬೇಕು ಅಂತ ಹೇಳಿ ನನ್ನ ಕನಸಿತ್ತು. ಬಟ್ ಆದರೂ ಅದು ಅದನ್ನು ಕೂಡ ನನ್ಸು ಮಾಡ್ಕೊಳ್ಳೋಣ. ಅಲ್ಲಿವರೆಗೂ ಈ ಒಂದು ಲೋ ಬಜೆಟಲ್ಲಿ ತಗೊಂಡ್ಬಿಟ್ಟು ನಾವು ಅದನ್ನು ಟ್ರೈನಿಂಗ್ ಆಗಿ ನಾವು ಮಾಡ್ಕೊಳ್ಳೋಣ. ಅದರಲ್ಲಿ ಲೋ ಕ್ವಾಲಿಟಿನ ಬರಲಿ, ಪರವಾಗಿಲ್ಲ. ಅದನ್ನು ನೋಡ್ಬಿಟ್ಟು ಅದನ್ನು ಫ್ಲೈ ಮಾಡೋದು ಹೇಗೆ, ಅದರ ಬಗ್ಗೆ ಏನು ಎಂತ ಅಂತೇಳಿ ಫಸ್ಟ್ ಎಲ್ಲ ತಿಳ್ಕೊಬೇಕು. ಹ್ಮ್ ಸಣ್ಣ ಬಜೆಟ್ ಆದ್ರೂ ಅದರಲ್ಲಿ ತಗೊಂಡು ಅದನ್ನ ಇದನ್ನ ಮಾಡಕ್ ಬರುತ್ತೆ. ನಾವೀಗ ಹೈ ಬಜೆಟ್ ಅಲ್ಲಿ ತಗೊಂಡ್ಬಿಟ್ಟು ಅದು ಸಪೋಸ್ ಏನಾದ್ರು ಹಾಕಿ ನಾವು ಏನೋ ಮಾಡಕ್ ಹೋಗಿ ಏನೋ ಹಾಳು ಮಾಡಿ ಇಟ್ಟಿದ್ರೆ ಇಟ್ಟರೆ ಅದು ನಮ್ಗೆ ತಿರ್ಗಾ ಬರಲ್ಲ. ಅದನ್ನ ರಿಪೇರಿ ಮಾಡಿಸುವಂತ ಕೆಪಾಸಿಟಿನೂ ನಮ್ಗೆ ಅದು ಇದ್ರೆ ಮಾತ್ರ ಅದನ್ನ ಮಾಡೋಕ್ಕೆ ನಾವು ಇದನ್ನ ಮಾಡಬೇಕು. ಅದಕ್ಕೋಸ್ಕರ ಒಂದು ಲೋ ಬಜೆಟ್ ಅಲ್ಲಿ ಒಂದು ಇದನ್ನ ತಗೊಂಡಿದ್ದೀನಿ. ಆ ಅದು ಏನಂತ ಹೇಳಿ ನಿಮ್ಗೆ ಈಗ ತೋರಿಸ್ತೇನಂತ ಬರ್ರಿ. ಆ ಈಗ ಅದನ್ನ ಡ್ರೋನ್ ತಗೊಂಬಂದಾಗಿಂದ ನನ್ನ ಮಗ ಅಂತರೂ ಅದನ್ನ ಬಿಟ್ಟು ಕುಂದ್ರವಲ್ನ. ಯಾಕಪ್ಪ ಅಂತಂದ್ರೆ ಅದು ಅವಂಗ ನನ್ನ ವಿಮಾನ ವಿಮಾನ ಅಂತ ನಿಂತ್ಬಿಟ್ಟನ. ಹಂಗಾಗಿ ಈಗ ಅವನ ತಗೊಂಬರ್ತಾನ ಅದನ್ನ.
ಅವನ ಕೈಯಾರ ಅವ ಅನ್ಬಾಕ್ಸಿಂಗ್ ನಾನು ಮಾಡ್ತೇನೆ ಅಂತ ಹೇಳಕತ್ತಾನ. ಅವನ ಕಡ್ಸಿಂತ ಅನ್ಬಾಕ್ಸಿಂಗ್ ಮಾಡಿಸ್ತೀನಿ, ನಾನು ವಾಯ್ಸ್ ರೆಕಾರ್ಡಿಂಗ್ ಕೊಡ್ತಾ ಇರ್ತೀನಿ ನೋಡ್ರಿ. ತಡಿ ತೋರ್ಸೋಣ ಅವ್ರಿಗೆ ಫಸ್ಟ್. ಹ್ಮ್ ನಾವು ಆನ್ಲೈನಲ್ಲಿ ಇದನ್ನ ಬುಕ್ ಮಾಡಿ ತಗೊಂಬಂದಿರೋದು. ಈ ಬಂದು E double eight pro drone ಅಂತ ಹೇಳಿ, E double eight pro ಅಂತ ಹೇಳಿ ಡ್ರೋನ್ ಹೆಸರು. ನೋಡೋಣ, ಅದೇ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೇನೆ. ನೋಡೋಣ ಅಂತ ಹೆಂಗೈತಿ ಏನಿಲ್ಲ ಅಂತ ಹೇಳಿ. ಬರ್ರಿ, ಈಗ ನನ್ನ ಮಗ ಅನ್ಬಾಕ್ಸಿಂಗ್ ಮಾಡ್ತಾನಂತ ನೋಡ್ರಿ, ಎಂಜಾಯ್ ಮಾಡ್ರಿ. ಬಾ ಮಾಡ್ಬಾ. ಹ್ಮ್ ತೆಗಿ, ಓಪನ್ ಮಾಡು. ಇಲ್ಲೇ ಬಾ, ಇಲ್ಲೇ ಓಪನ್ ಮಾಡು. ಅವ ಕ್ಯಾಮ್ರಾದಾಗ ಕಾಣಿಸೋದಿಲ್ಲ ತಳ ಕುತ್ಕೊಂಡ್ರೆ. ಹಾ ತಡಿ, ಹೆಂಗಲ್ಲ ತೆಗಿಯದ, ಕ್ಯಾಮ್ರಾ ರೆಡಿ ಬಾ ಅದನ್ನು ಒಂದಿಟ್ಟ.
ಕೊಡ.
ತಡಿ ತಡಿ ತೆಗಿತೇನೆ. ಇದನ್ ಮಾಡಕ್ ಬರುತ್ತೆ ನೋಡ್ರಿ. ಇದು ಬಾಕ್ಸ್ ಬಂದು ಇದ್ರಾಗ ಈಗ ತೆಗೆದ್ರ ಒಂದು ಸುಟ್ಕೇಸ್ ಐತಿ, ಅದು ಏನಂತೆ ತೋರಿಸ್ತೀನಿ ಬರ್ರಿ. ಟನ್ ಟಡನ್. ನೋಡ್ರಿ,
ನಾನು
ಇದು ನಮ್ಮ ಪ್ರೀತಿನ ಸಾಲಿಗೆ ಹೋಗೋ ಬ್ಯಾಗ್ ಆಗೈತಿ. ನೋಡೋಣಂತ.
ಬಾ, ನಾನು ಓಪನ್ ಮಾಡ್ತೀನಿ.
ಹ್ಮ್ ಹಾ ಮಾಡೋದು ತಡಿ. ಹ್ಮ್ ಹಿಂಗೈತು ಹಿಂಗೈತು ಗೊತ್ತಿಲ್ಲ. ಟನ್ ಟಡನ್ ತೆಗಿ ಇದನ್ನು, ಜಿಪ್ ತೆಗಿ. ಹಾ ತೆಗಿ.
ತೆಗೀನಿ.
ಹಾ ಹಾ ಸಮಾಧಾನದಿಂದ. ಟನ್ ಏ ತಡಿ ತಡಿ, ಸಮಾಧಾನ ಆಟ ಪೂರ ತೆಗಿಬೇಕು ಹಿಂಗ.
ಕೊಡ.
ಹಂಗ ಹಿಡಿಬಾರ ಸುಮ್ಮನೆ ನೋಡ್ರಿ. ಹ್ಮ್ ಕ್ಯಾಮ್ರಾಮ್ಯಾನ್ ಕಾವೇರಿ ಅವರು ಶೂಟ್ ಮಾಡ್ತಾ ಇದ್ದಾರೆ ನೋಡ್ರಿ.
ನಾನು ಮಾಡ್ತೇನೆ.
ಹ್ಮ್ ಹಾ ಮಾಡಿದಲ್ಲ, ಮುಗೀತಷ್ಟೇ. ಇಲ್ಲಿ ಬಂದು ಮ್ಯಾನುವಲ್ ಕಾರ್ಡ್ ಅದಾವ. ಹ್ಮ್ ಹೆಂಗ್ ಇದನ್ನ ಆರಿಸೋದು ಹೆಂಗಿಲ್ಲ ಅಂತೇಳಿ ನೋಡಿ, ಇದರ ತಿಳ್ಕೊಳ್ರಿ ಅಂತೇಳಿ ಮ್ಯಾನುವಲ್ ಕಾರ್ಡ್ ಕೊಟ್ಟಾರ. ಹ್ಮ್ ಇವಕ್ಕ ಸಪೋರ್ಟಿಗೆ ಇವು ಗಾರ್ಡ್ಸ್ ಕೊಟ್ಟಾರ. ಏನಾರು ಆದ್ರೆ ಬಿಚ್ಚಿ ಹಾಕೊಳಕ್ ಅಂತೇಳಿ. ಆ ಕಡೆ ಸರ್ಕೊಂಡ್ರ ನೀನು ಸರಿ ಆತ. ಇವು ಗಾರ್ಡ್ಸ್ ಕೊಟ್ಟಾರ. ಇಲ್ಲಿ ಏನಾರು ಇವು ಕಟ್ಟಾಗಿ ಬಿದ್ದು ಏನಾದ್ರು ಕ್ರ್ಯಾಶ್ ಆಗಿ ಇವು ಮುರಿದೋದ್ರ ಅವನ್ನ ಹಾಕೊಳಕಂತೇಳಿ ಎಕ್ಸ್ಟ್ರಾ ಮತ್ತೆ ಕೊಟ್ಟಾರ. ಇದು ಬಿಚ್ಚಕ ಸ್ಕ್ರೂ. ಇಲ್ಲಿ ಬಂದು ನಮ್ಮ ರಿಮೋಟ್ ಐತಿ.
ಹ್ಮ್ ಇದು ಬಂದು ರಿಮೋಟು. ಇವು ಅದಕ್ಕೆ ಎಂಟೆನ್ ಅಂತ. ಟೆನ್ ಟೆನ್ ನೋಡ್ರಿ, ಎಂಟೆನ್ ಇವು. ಇದನ್ನ ನಾನು ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ಹಂಗೆ ನೋಡ್ರಿ. ಹಂಗೆ ಫೈನಲ್ ಆಗಿ ಇದನ್ನೀಗ ಪಕ್ಕಕ್ಕೆ ಇಡೋಣಂತೆ, ಆಮೇಲೆ ಎಲ್ಲ ಸೆಟಪ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಂತೆ. ಫೈನಲ್ ಆಗಿ ನಮ್ಮ ಡ್ರೋನು ಇಲ್ಲೈತಿ. ಹ್ಮ್ ಬರ್ರಿ, ಬಾಕ್ಸ್ ಮ್ಯಾಗ ಇಟ್ಟು ನಿಮಗೂ ಒಂದು ಶಾರ್ಟನ್ನು ತೋರ್ಸೋಣಂತೆ ನೋಡ್ರಿ. ತಗೋತಾರೀಗ ಶಾರ್ಟ್.
ತೆಗೀದೆಲ್ಲ ಐತಪ್ಪಾಜಿ? ಇದಕ್ಕೆ ತೆಗೀದೆಲ್ಲ ಐತಿ.
ನಮ್ಮ ಒಂದು ಕನಸಿನ ಸಣ್ಣ ಒಂದು ಡ್ರೋನ್ ಇಲ್ಲೈತಿ. ಇದನ್ನ ಹಿಂಗ್ ಮಾಡ್ಬೇಕಂತೇಳಿ ಹಿಂಗ್ ಮಾಡ್ಬೇಕ, ಇದನ್ನ ಹಿಂಗ್ ಮಾಡ್ಬೇಕ, ಇದನ್ನ ಹಿಂಗ್ ಮಾಡ್ಬೇಕ. ಹಿಂಗ್ ಮಾಡಿದ್ಮೇಲೆ ಇದ ನಮ್ಮ ಡ್ರೋನ್ ರೆಡಿ ಈಗ ಹಾರಾಕ.
ಕಡ.
ಹಾರಿ ಹಂಗ ಶೀ ಅಂತ ಹೇಳಿ ವಿಡಿಯೋ ರೆಕಾರ್ಡ್ ಮಾಡ್ತೈತಿ. ಹಾ ತಡಿ.
ನಾನು ಓಪನ್ ಮಾಡೋದು.
ಹ್ಮ್ ಈಗ ಇಲ್ಲೈತಿ ನಮ್ಮ ಡ್ರೋನ್. ಇದಕ್ಕ ಏನ್ ಬೇಕಪ್ಪ ಅಂತಂದ್ರ ಮೇನ್ ಆಗಿ ಅವ್ರ ಕಡೆಯಿಂದ ಯಾವ್ದೋ ಒಂದು ಇದನ್ನ ಪ್ರೊವೈಡ್ ಆಗಿರೋದಿಲ್ಲ. ಇದಕ್ಕೆ ನಾವು ಶೆಲ್ ಅನ್ನ ನಾವು ಹಾಕೋಬೇಕು. ಮೂರ್ ಶೆಲ್ ಅನ್ನ ಇದಕ್ಕೆ ಬೇಕು. ಮೂರ್ ಶೆಲ್ಲಪ್ಪ ಅಂತಂದ್ರ ಒಂದ್ ನಿಮಿಷ ತೋರಿಸ್ತೀನಿ ನಿಮ್ಗೆ. ಈಗ ತೋರಿಸ್ಬಿಡ್ತೀನಿ. ಕೊಡಪ್ಪ, ಏನೇನು ತಗೊಂಡಿ ನಿನ್ ಕೈಯಾಗೆ? ಹಿಂದಕ್ಕೆ ಸರಿ ಒಂದ್ ಸ್ವಲ್ಪ, ನೀನು ಆ ಕಡೆ ಸರಿ ಒಂದ್ ಸ್ವಲ್ಪ. ಅದನ್ನ ತಗೊಂಡಿದ್ದಾನ. ಇದಕ್ಕ ಮೂರ್ ಸೆಲ್ ಹಾಕೋಬೇಕು ನಾವು. ಮೂರ್ ಸೆಲ್ ಅಂತಂದ್ರ ನಿಮ್ಗೆ ಒಂದ್ ನಿಮಿಷ ಬಿಚ್ಚಿ ತೋರಿಸಿ ಬಿಡ್ತೀನಿ. ಎಲ್ಲೈತ ಸ್ಕ್ರೂ? ಇಲ್ಲ ಐತಿ. ಇದಕ್ಕ ನಾನು ಎಲ್ಲ ರೆಡಿ ಮಾಡಿ, ನನ್ನ ಮಗ ಆಗಾಗ ಕಿತಾಪತಿ ಮಾಡ್ತಿರ್ತಾನ, ಹಂಗಾಗಿ ಇದನ್ನ ಬಿಚ್ಚೋದು ತೆಗೀದು ಮಾಡ್ತಿರ್ತಾನವ. ಅವನ ಕೈಯಾಗ ಕೊಡ್ಬಾರ್ದಂತ ಐತಿ, ಬಟ್ ಅವ ಬಿಡುದಿಲ್ಲ. ಹ್ಮ್ ಇಲ್ಲಿ ನೋಡ್ರಿ, ಇದಕ್ಕ ಅವ್ರ ಕಡೆಯಿಂದ ಬರುದಿಲ್ಲ ಆನ್ಲೈನ್ ನಲ್ಲಿ. ನಾವು ಸೆಲ್ಗಳನ್ನ ಇಲ್ಲಿ ಬೈ ಮಾಡಿ ತಗೋಬೇಕು. ಮೂರ್ ಸೆಲ್ಗಳು ಬರ್ತಾವ. ಇದಕ್ಕೆ ಮೂರ್ ಸೆಲ್ ಹಾಕ್ಬೇಕು ಇಲ್ಲಿ. ಇದನ್ನ ಹಾಕ್ಬೇಕಾರ ಪ್ಲಸ್ ಮೈನಸ್ ಅನ್ನ ಇದ್ರಾಗ ಕರೆಕ್ಟ್ ಆಗಿ ನೋಡ್ಕೊಂಡು ಆ ಇದಕ್ಕೆ ಇನ್ಸರ್ಟ್ ಮಾಡ್ರಿ. ಈಗ ಹಾಕೋಣಂತ. ನಾನು ಆಲ್ರೆಡಿ ಹಾಕಿಟ್ಟಿದ್ದೆ, ನಿಮ್ಗೋಸ್ಕರ ತೋರ್ಸಕ್ಕಂತೇಳಿ ಮತ್ತೆ ತೆಗೆದೆ. ಪ್ಲಸ್ ಮೈನಸ್ ಹಾಕಿ ನಿಮ್ಗೆ ತೋರಿಸ್ತೀನಂತ ಬರ್ರಿ.
ತೆಗೀದೆಲ್ಲ ತಪ್ಪಜಿದಕ್ಕೆ ಇಲ್ಲ ಪಚ್ಚಿ ಇಲ್ಲ ಐತೆ.
ಅಜ್ಜಿ
ಹ್ಮ್ ಹ್ಮ್
ಇದನ್ನ ತೆಗಿಲಪ್ಪಾಜಿ ಅಲ್ಲಿ.
ಏನು ಬೇಡ, ಸುಮ್ಮನೆ ಇನ್ಸರ್ಟ್ ಮಾಡೇವಿ. ಇದನ್ನ ಮತ್ತೆ ತಿರ್ಗಾ ಇದಕ್ಕೆ ಹಾಕೋಣಂತ. ಯಾಕಪ್ಪ ಅಂತಂದ್ರೆ ಇದು ಪದೇ ಪದೇ ಬಿಚ್ಚೋದು ನನಗಿಷ್ಟ ಆಗಲ್ಲ, ಅದಕ್ಕೋಸ್ಕರ ಇದನ್ನ ಹಾಕಿ ಇಟ್ಬಿಡೋಣ. ಈಗ ಇದಕ್ಕೆ ಸ್ಕ್ರೂ ಐತಿ, ಸ್ಕ್ರೂ ಹಚ್ಚಬಾರ್ದು, ನಡಿತೈತಿ, ಬಟ್ ಬಳ ಬಳ ಕಿತ್ತಾಡದೆ ಏನಕ್ಕೆ ಅಂತೇಳಿ ಅಂದ ಸ್ಕ್ರೂ ಹಚ್ಚಾಕತ್ತೀನಿ. ಹ್ಮ್ ಓಕೆ, ಇಷ್ಟ ಆದ್ಮೇಲೆ ಇಲ್ಲ ಐತಿ ನೋಡ್ರಿ, ಈ ಬಟನನ್ನು ಈ ಕಡೆ ಮಾಡಿದ್ರೆ ಸೌಂಡ್ ಬಂತ ಅಂತ ಕಾಣಿಸುತ್ತೆ ನಿಮ್ಗೆ. ಇನ್ನೊಮ್ಮೆ ನಿಮ್ಗೆ ಸೌಂಡ್ ಕೇಳಿಲ್ಲ ಅಂದ್ರೆ ನೋಡ್ರಿ, ಕೇಳಿಸ್ಕೊಟ್ರಿ ಸೌಂಡ್. ಸೌಂಡ್ ಬಂತಲ್ಲ. ಇದು ಇಷ್ಟು ಮಾಡಿದ್ರೆ ಈಗ ಆನ್ ಆಯ್ತು. ಇದು ಇದು ಆನ್ ಆಯ್ತು. ಇದನ್ನ ನಾವೀಗ ಆನ್ ಮಾಡ್ಬೇಕಪ್ಪ ಅಂತಂದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಕೊಟ್ಟಾರ ನೋಡ್ರಿ, ಇಲ್ಲಿ ಈ ಬಟನ್ ಅನ್ನ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಜಸ್ಟ್ ಒಂದು ಟೂ ಸೆಕೆಂಡ್ಸ್ ಲಾಂಗ್ ಪ್ರೆಸ್ ಮಾಡಿದ್ರೆ ಇದು ಆನ್ ಆಗುತ್ತೆ ನೋಡ್ರಿ. ನಿಮ್ಗೆ ಕಣ್ಣು ಹೊಡ್ಯಾಕತ್ತೈತಿ ಅದ, ಇಲ್ಲೇ ಲೈಟ್ ಬ್ಲಿಂಕ್ ಆಗಾಕತ್ತೈತಿ, ಇಲ್ಲೇ ಆಗಾಕತ್ತೈತಿ. ಈಗ ನಮ್ಮ ಡ್ರೋನ್ ಹಾರಾಕ ರೆಡಿ, ಇದಕ್ಕ ಕನೆಕ್ಟ್ ಆಗೈತಿ.
ಇದನ್ನ ತೆಗೀರಿ.
ಈಗ ಹಾರಕ್ ರೆಡಿ ಐತೆ. ಇದ್ರ ಸೆಟಪ್ ಇಷ್ಟ. ನಾವು ಇದನ್ನ ಆ, ಇಲ್ಲಿ ಕೊಟ್ಟಾರ ನೋಡ್ರಿ, ಈ ಒಂದು ಇದನ್ನ ಜಗ್ಗಿದ್ರೆ ಹಿಂಗ ಓಪನ್ ಆಗುತ್ತೆ. ಇಲ್ಲಿ ನಾವು ಫೋನನ್ನ ಹಾಕೋಬಹುದು. ಫೋನನ್ನ ಹಾಕೊಂಡು ಇದಕ್ಕೆ ವೈಫೈ ಕನೆಕ್ಟ್ ಮಾಡ್ಕೊಂಡು ವೈಫೈ ಕನೆಕ್ಟ್ ಮಾಡ್ಕೊಂಡು ನಾವು ವಿಡಿಯೋವನ್ನ ರೆಕಾರ್ಡ್ ಮಾಡ್ಕೋಬಹುದು. ರೆಕಾರ್ಡ್ ಮಾಡ್ಕೊ ಮಾಡ್ಕೊಂಡು ನಮ್ಮ ಆಟೋಮೆಟಿಕ್ ಆಗಿ ರೆಕಾರ್ಡ್ ಮಾಡಿಕೊಂಡ ತಕ್ಷಣ ಅದು ನಮ್ಮ ಒಂದು ಎಸ್ ಡಿ ಅಥವಾ ನಮ್ಮ ಮೇನ್ ಇದಕ್ಕೆ ಅದು ಸೇವ್ ಆಗುತ್ತೆ. ಸೇವ್ ಆದಮೇಲೆ ನೀವು ಆ ಒಂದು ವಿಡಿಯೋನ ತಗೊಂಡು ಎಡಿಟ್ ಮಾಡಿಕೊಂಡು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಆಗಿರ್ಬೋದು ನೀವು ಹಾಕೋಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಈಗ ಅನ್ಬಾಕ್ಸಿಂಗನ್ನು ಇದರಲ್ಲಿ ಮಾಡಿದ್ದೀನಿ. ಇದನ್ನ ಫ್ಲೈ ಮಾಡೋದು ಹೇಗೆ, ಇದನ್ನ ಫ್ಲೈ ಹಾರಿಸಿ ತೋರಿಸ್ಬೇಕು ನಿಮಗೆ. ಆದರೆ ಇಲ್ಲಿ ಮನೇಲಿ ಹಾರ್ಸೋಕ್ಕಾಗಲ್ಲ, ನಾವು ಅಷ್ಟೊಂದು ಎಕ್ಸ್ಪರ್ಟ್ ಫ್ಲೈಯಿಂಗ್ ಮಾಡಕ್ಕೆ ಬರಲ್ಲ. ಅದಕ್ಕೋಸ್ಕರ ಇದನ್ನ ನಾವು ಇದನ್ನ ಫ್ಲೈ ಮಾಡ್ಬೇಕಪ್ಪ ಅಂತಂದ್ರೆ ನಾಳೆ ವಿಡಿಯೋದಲ್ಲಿ ಬರುತ್ತೆ. ಈಗ ಜಸ್ಟ್ ಅನ್ಬಾಕ್ಸಿಂಗ್ ಮಾತ್ರ ಇದರಲ್ಲಿ ಮಾಡಿದ್ದೇನೆ. ಈ ನಮ್ಮ ಮುತ್ತು ಕಾವ್ಯ ಬ್ಲಾಗ್ಸ್ ಅಲ್ಲಿ ಇದರ ಒಂದು ಫ್ಲೈ ಮಾಡುವಂತ ವಿಡಿಯೋ ಇದು ಬಂದ್ಬಿಟ್ಟು ನಿಮಗೆ ನಾಳೆ ನನ್ನ ಒಂದು ಬಿ ಕೆ ವಿಲಾಗ್ಸ್ ಅಲ್ಲಿ ಫ್ಲೈ ವಿಡಿಯೋ ಬರುತ್ತೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ please like, share and subscribe to my channel ಅಂತ ಹೇಳ್ತಾ ನನ್ನ ಒಂದು ಇನ್ನೊಂದು ಎರಡನೇ ಎರಡನೇ ಚಾನಲ್ ಇದೆ, ಬಿ ಕೆ ವಿಲಾಗ್ಸ್ ಅಂತ. ಅದಕ್ಕೂ ಕೂಡ ನಿಮ್ಮ ಸಪೋರ್ಟನ್ನು ಮಾಡಿರಿ. ಅದಕ್ಕೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಈ ಈ ನನ್ನ ಒಂದು ಡ್ರೋನನ್ನು ನಾಳೆ ಹಾರಿಸುವ ವಿಡಿಯೋ ನನ್ನ ಬಿ ಕೆ ವಿಲಾಗ್ಸಲ್ಲಿ ಬರುತ್ತೆ. ಅಲ್ಲಿ ಎಲ್ಲರೂ ನೋಡ್ರಿ, ಎಂಜಾಯ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗ್ತೇನೆ ಮತ್ತೊಂದು ಹೊಸದಾದ ವಿಡಿಯೋದಲ್ಲಿ. ಮತ್ತೆ ನನ್ನ ನಾಳೆ ಒಂದು ಬಿ ಕೆ ವಿಲಾಗ್ಸಲ್ಲಿ ಸಿಗ್ತೇನೆ ಇದನ್ನು ಹಾರಿಸುವ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.